ಟ್ಯಾಕ್ಸಿ ಮಾದರಿಯಲ್ಲಿ ನಿನ್ ಗಾಡಿನ ರನ್ ಮಾಡ್ತಾ ಇದೀಯಾ
ಹಾ, ಟ್ಯಾಕ್ಸಿ ಹೌದು, ಡೆಫಿನೆಟ್ಲಿ.
ಅಲ್ವಾ? ಇಷ್ಟೇ ನನ್ಗೆ ಬೇಕಾಗಿರೋದು, ಇಷ್ಟೆಲ್ಲ ಬೇಡ.
ಹಾ
ಟ್ಯಾಕ್ಸಿ ಮಾದರಿಯಲ್ಲಿ ನಿನ್ ಗಾಡಿ ರನ್ ಆಗ್ತಾ ಇದೆ.
ಹಾ ಹೌದು.
ಇದನ್ನ ನಾನು ಕಮಿಷನರ್ ಹತ್ರ ಕೇಳ್ಕೊಂತೀನಿ ಅಣ್ಣ.
ಹಾ
ಟ್ಯಾಕ್ಸಿ ಮಾದರಿಯಲ್ಲಿ ಈ ಸಂಸ್ಥೆ ಓಡ್ತಿರೋದ್ರಿಂದ ಇವರು ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕಾ ಬೇಡವಾ ಅಂತ. ಈ ನಿನ್ ಕಂಟೆಂಟ್ ಬೇಕಿತ್ತು ನನಗೆ, ಮನವಿ ಕೊಟ್ಟಿದ್ದೀನಿ.
ಹಾ
ನನ್ಗೆ ನೆಕ್ಸ್ಟ್ ಮಾತಾಡೋದಕ್ಕೆ ಒಂದ್ ದಾಖಲೆ ಬೇಕಿತ್ತು. ನಿನ್ ದಾಖಲೆ ನಂಗೆ ತುಂಬಾ ಇಷ್ಟ ಆಯ್ತು, ನಾನು ತಗಂತೀನಿ.
ಒಳ್ಳೇದು ಒಳ್ಳೇದು. ನಾನು ನೀವು thank you thank you very much sir, thank you.
ಆಯ್ತು, ಒಳ್ಳೇದಾಗ್ಲಿ. Okay,
ಸರಿ
ಅವ್ರು ಬರ್ಲಿ ಸರ್, ಬರ್ಲಿ.
E S I P F ಕೊಡ್ರಿ ಸ್ವಲ್ಪ ಡ್ರೈವರ್ಗಳಿಗೆ.
ಅಯ್ಯೋ ಸರ್, ಎಲ್ಲ ಮಾಡೋಣ. ನಮ್ಮ ಡ್ರೈವರ್ ಬಂದು ಹಾ ಹಿಂದಿ, ಕನ್ನಡ ಜ- ಎಲ್ಲಾ ಕಡೆನೂ
ಹಿಂದಿ ಹಿಂದಿಯವ್ರು ಎಷ್ಟು ಜನ ಅವ್ರೆ? ಹಿಂದಿಯವ್ರು ಎಷ್ಟು ಜನ ಅವ್ರೆ?
ಎಲ್ಲ
ಇದ್ದಾರೆ.
ಆ ಹಿಂದಿಯವ್ರನ್ನ ಆಚೆಗೆ ಹಾಕಿ ಕನ್ನಡದವ್ರನ್ನ ಸೇರ್ಸ್ಕೊಂಡು E S I P F ಕೊಟ್ಟು ಯಾರ್ ಮನ್ಸರು
ಇಲ್ಲ ಸರ್, ಅವರು ಮನುಷ್ಯರೇ, ಅವ್ರಿಗೂ ಹೊಟ್ಟೆ, ಅವ್ರಿಗೂ ಹೆಂಡತಿ, ಅವ್ರಿಗೂ ಮಕ್ಳವ್ರೆ, ಎಲ್ಲರೂ ಬರ್ತಾರೆ,
ಎಲ್ಲ ಇದಾರೆ ಸರ್.
ನೋಡ್ರಿ, ಕರ್ನಾಟಕದವ್ರು ವಿಶಾಲ ಹೃದಯದವ್ರು ಅನ್ಬಿಟ್ಟು ಇವ್ರೆಲ್ಲಾರು ತುಂಬ್ಕೊಂಡ್ ತುಂಬ್ಕೊಂಡು ಇವತ್ತು ಹೃದಯನೇ ಇಲ್ದಂಗ ಆಗೋಗ್ಬಿಟ್ಟೈತೆ ಕರ್ನಾಟಕದವ್ರಿಗೆ.
ಏನಿಲ್ಲ ಸರ್. ಸರ್, ನಮ್ಗೆ ಎಲ್ಲರೂ ಮನುಷ್ಯರೇ ಸರ್. ಕನ್ನಡ ಅಲ್ಲಲ್ಲ, ನಾವು ಆತರ ನಾವು ಕನ್ನಡದವ್ರೆ, ನಾವು ಇದೇ ಊರಲ್ಲಿ ಹುಟ್ಟಿರೋ, ನಾವು ಕನ್ನಡದವ್ರೆ.
ಹಾ, ಹಿಂದಿ ಹಿಂದಿ ಅವ್ರನ್ನ ನೀವು ಸೇರ್ಸ್ಕೊಂಡಿದ್ದೀರಲ್ಲ, ಒಂದ್ ನಿಮಿಷ ಇದೆ, ಪೊಲೀಸ್ ವೆರಿಫಿಕೇಶನ್ ಮಾಡ್ಸಿದೀರ ಅವ್ರದ್ದು?
ಎಲ್ಲ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್.
ಎಲ್ಲ
ಅವ್ರ ಮನೆ ವೆರಿಫಿಕೇಶನ್ ಇಂದ ಹಿಡಿದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್
ಓಕೆ, ಒಂದು ಹಿಂದಿ
ಎಲ್ಲ ಇದೆಲ್ಲ
ಎಲ್ಲ ಎ ಟು ಜೆಡ್ ಎಲ್ಲ ಇದೆ.
ಹಿಂದಿ ಅವ್ರನ್ನ ಹಿಂದಿ ಅವ್ರನ್ನ ನೀವು ಟ್ಯಾಕ್ಸಿ ಡ್ರೈವರ್ ಆಗಿ ಬಳಸ್ಕೊಬಹುದು ಅನ್ನೋದನ್ನು ನೀವು ಮಾಡ್ಕೊಂಡಿದ್ದೀರಾ?
ಅಲ್ಲ, ನಾವು ಆತರ ಹಿಂದಿ ಅವ್ರ ಹತ್ರ ಜಾತಿ ಪಾತಿ ನಾವು ನೋಡಲ್ಲ.
ಸರ್, ಇಂಡಿಯಾದ ಇಂಡಿಯಾದಲ್ಲಿ ಯಾವುದೇ ಲೈಸೆನ್ಸ್
ಜಾತಿ ಅಲ್ಲ,
ಅವ್ರು ಯಾವ ಊರು ಜಾತಿ ಗೊತ್ತ, ನಾವು
ಇದ್ರೆ ಮಾತ್ರ ಸರ್.
ನಾನ್ ಜಾತಿ ಬಗ್ಗೆ ಮಾತಾಡ್ತಿಲ್ಲ
ಬಂದ ಗಾಡಿ ಅವನಿಗೆ ಕೆಲಸ
ಇಲ್ಲ ಸರ್,
ಅಣ್ಣ. ಯಾಕೆ ಗೊತ್ತಾ ಅಣ್ಣ, ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ ಒಂದು ಆದೇಶ ಕೊಟ್ಟೈತೆ, ಕನ್ನಡ ಅವನು ಕರ್ನಾಟಕದಲ್ಲಿ ಇಷ್ಟು ವರ್ಷ ನೆಲೆಸಿರ್ಬೇಕು, ಅದೆಲ್ಲ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ ಗಳೈತೆ.
ಮಾಡಕ್ ಸ್ಕಿಲ್ ಇದೆಯಾ ತಗೊಂತೀವಿ. ಹಾ,
ಆ ತರ ಇದ್ರೆ ಮಾತ್ರ ಅವನು ಇಲ್ಲಿ ಡ್ರೈವರ್ ಆಗಿ ಅಂತ ಸಂಸ್ಥೆಗಳಲ್ಲಿ ಗಾಡಿ ಓಡಿಸ್ಬೇಕು ಅಂತ ಎಲ್ಲ.
ಈ ನಮ್ಮ ದೇಶದ.
ನಾವು.